ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ಚಕ್ಲಿ ಮಾಡೋಣ ಅಂತ ಅಂತ ತೋರಿಸೋಣ ಅಂತ ಇದ್ದೀನಿ. ಬೇಗನೆ ಕ್ವಿಕ್ಕಾಗೆ ಮಾಡುವಂಥ ಚಕ್ಲಿ ದಿಢೀರ್ನೆ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನಾನು ಇಲ್ಲಿ 2 ಕಪ್ಪಷ್ಟು ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಮೂಲಿ ಅಕ್ಕಿ ತೊಳೆದು ಹಾಕ್ಕೊತೀನಿ ಅಂದರೂ ಹಾಕ್ಕೊಬೋದು, ಇಲ್ಲ ಮಾಮೂಲಿ ಇದೆ ಅಂಗಡಿ ತಂದು ಹಾಕ್ಕೊತೀನಿ ಅಂದರೂ ಹಾಕ್ಕೊಬೋದು. ನಾನಿಲ್ಲಿ 2 ಕಪ್ಗೆ 2 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂಚೂರು ಉಪ್ಪು ಮತ್ತು ಮೆಣಸಿನ್ಕಾಯಿ ಪುಡಿ ಮತ್ತು ಕಡಲೆ. ನಾನಿಲ್ಲಿ 2 ಕಪ್ ತೊಗೊಂಡಿರೋದಕ್ಕೆ ನಾನು ಅರ್ಧ ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ನೋಡಿ, ನುಣ್ಣಕ್ಕೆ ರುಬ್ಕೊಂಡು ಜರಡಿ ಜರಡಿ ಇಟ್ಕೊಳ್ಳಿ. ನಾನು ಜರಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು, ಅದನ್ನು ನಿಮ್ಮನ್ನು ತೋರಿಸಿಲ್ಲ. ನೀವು ಬೇಕು ಅಂದರೆ ಈ ಬೆಣ್ಣೆ ಮತ್ತು ಇಲ್ಲ ಅಂದರೆ ಬೆಣ್ಣೆ ಆದರೂ ಕಲಿಸ್ಕೊಬೋದು. ನಾನಿಲ್ಲಿ ಕಾಯಿಸಿರೋ ಎಣ್ಣೆಯಲ್ಲಾದರೂ ಕಲಿಸ್ಕೊಬೋದು, ಚೆನ್ನಾಗಿರುತ್ತೆ. ಎರಡರಲ್ಲಿ ಯಾವ್ದಾದ್ರು ಕಲಿಸ್ಕೊಂಡ್ರೂ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಅದು ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟೋ ಟೈಪಲ್ಲಿ ಬರಬೇಕು. ಅಷ್ಟು ಎಣ್ಣೆ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ನಾನು ಬರದಿರೋ ಕಾರಣಕ್ಕೆ ತಿರುಗಿ ಇನ್ನೊಂದು ಸತಿ ನೋಡಿ ಆ ಥರ ಬರಬೇಕು. ಆ ಥರ ಬಂದರೆ ಚಕ್ಲಿ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈಗ ಬರೀ 4 ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥ ಬೇಗನೆ ಮಾಡ್ಕೊಬೋದು ಚಕ್ಲಿನ. ನೋಡಿ, ನಾನು ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಬೇಕು ಅಂದ್ರೆ ಜೀರಿಗೆ ಹಾಕ್ಕೊಬೋದು, ಇಲ್ಲ ಅಂದರೆ ನಿಮಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಎಳ್ಳು ಬೇಕು ಅಂದರೆ ಎಳ್ಳು ಹಾಕ್ಕೊಬೋದು, ಇಲ್ಲ ಅಜ್ವಾನ ಬೇಕು ಅಂದರೆ ಅಜ್ವಾನ ಹಾಕ್ಕೊಬೋದು. ನಾನಿಲ್ಲಿ ಮನೇಲಿ ಏನಿದೆ ಅದ್ರಲ್ಲಿ ಮಾಡೋಣ ಅಂತ ನಿಮ್ಗೆ ತೋರಿಸ್ಕೊಡೋಣ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನಾನಿಲ್ಲಿ ಚಿಕ್ಕದು ಇದೆ, ದೊಡ್ಡದು ಇದೆ. ಸದ್ಯಕ್ಕೆ ದೊಡ್ಡದು ತೊಗೊತಾ ಇದ್ದೀನಿ, ಮಾಡೋದು ಹೆಂಗೆ ಅಂತ ತೋರಿಸ್ಕೊಡೋಕ್ಕೆ ಅಂತ. ನೋಡಿ, ಫಸ್ಟು ಬೇಕಾದ್ರೆ ನೀವು ಇದು ಅಮೆಝಾನಲ್ಲೆಲ್ಲ ಸಿಗುತ್ತೆ ಈ ಥರ ಚಕ್ಲಿ ಒಳ್ಳು. ಅಮೆಝಾನಲ್ಲಿ ಈಗ ಬೇರೆ ಥರ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಚಕ್ಲಿ ಒಳ್ಳ ನೋಡಿ ಈ ಥರ ಬರುತ್ತೆ. ಅದು ಪ್ರೆಸ್ಸಿಂಗ್ ನಿಮಗೆ ನಾನು ಇನ್ನೊಂದು ಯಾವ್ದಾರ ವಿಡಿಯೋ ಮಾಡಿದಾಗ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಪ್ರೆಸ್ಸಿಂಗು ಇಟ್ಕೊಂಡು ಪ್ರೆಸ್ ಮಾಡೋದು. ಅಮೆಝಾನಲ್ಲೆಲ್ಲ ಇವಾಗೆಲ್ಲ ಕಮ್ಮಿ ಸಿಗುತ್ತೆ ನೋಡಿ. ನೋಡಿ, ಚಕ್ಲಿ ಆಗಿದೆ ಈಗ ಹೊತ್ತಿ. ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಾನು ಫಸ್ಟೇ ಕಾಯಕ್ಕೆ ಇಟ್ಕೊಂಡಿದ್ದೆ ಎಣ್ಣೆನ, ಈಗ ಒಂದೊಂದೇ ಹಾಕಿ ಕಾಯಿಸಿದ್ದೀನಿ ನೋಡಿ. ನೀಟಾಗಿ ಬೆಂದಿದೆ, ಈಗ ತೊಗೊತಾ ಇದ್ದೀನಿ ನೋಡಿ. ಆವಾಗಿನ ಹಳೆ ಕಾಲದ ಚಕ್ಲಿಗಳೆಲ್ಲ ಮಾಡ್ತಿದ್ರಲ್ವ, ಸೇಮ್ ಇದೇ ಥರನೇ ಅಲ್ವ ಮಾಡ್ತಿದ್ದು. ಈಗೆಲ್ಲ ಬೇರೆ ಬೇರೆ ಥರ ಮಾಡೋದು ಕಲ್ತಿದ್ದಾರೆ. ನಾನು ಇಲ್ಲ ಹಳೆ ಕಾಲದ್ದೇ ನಾನು ಚಕ್ಲಿ ಮಾಡಿರೋದು. ನೋಡಿ ಯಾವ ಥರ ಇದೆ ಅಂತ. ಮನೇಲಿ ಮಾಡಿ ನೀವು ಒಂದು ಸತಿ ಟೇಸ್ಟು ನಂಗೆ ಕಮೆಂಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.